ಮೋಕ್ಷದಾಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಆದರೆ ನೋಡಿ, ಡಿ ವಿ ಜಿ ಹೇಳದೆ ಹೇಳಿಬಿಟ್ರು, ಮೋಕ್ಷದಾಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ. ಏನು ಲಕ್ಷ್ಯ ತಪ್ಪದೆ? ಏನಂಗಂದ್ರೆ ಲಕ್ಷ್ಯ ತಪ್ಪದೆ
ಅದು ಒಂದೇ ಗುರಿ, ಏಕಾಗ್ರತೆ.
ಲಕ್ಷ್ಯ ಅಂದ್ರೆ ಇದು ತನ್ನ ಗುರಿ, ತನ್ನ ನಕ್ಷೆ,
ಹ್ಮ್ ಲಕ್ಷ್ಯ ತಪ್ಪದೆ ಆ ಗುರಿ ಸರಿ, ಇಲ್ಲಿ ಏನು ಗುರಿ, ಇಲ್ಲಿ ಏನದು,
ತನ್ನ ಹಾದಿ.
ಅದೊಂದು ಬಿಟ್ಟು ಇನ್ನೇನಿಲ್ಲ ಅಂತ.
ಇಲ್ಲೇನು,
ಅಲ್ಲ, ಸಾಧನೆಗೆ ಬಗ್ಗೆ ಏನು ಗಮನ ಕೊಡದೆ ನಂಗಿರ್ಬೇಕು.
ಯಾವುದ್ರ ಬಗ್ಗೆ
ಏನು ಅವನು ಸಾಧಿಸ್ಬೇಕು ಅಂತಿದ್ದಾನೆ ಅದ್ರ ಕಡೆ ಲಕ್ಷ್ಯ ಅಂದ್ರೆ ಹಾದಿ.
ಏನು ಸಾಧಿಸೋದು? ಲಕ್ಷ್ಯ ತಪ್ಪದೆ ಏನು ಸಾಧಿಸೋದು? ಏನೋ ಒಂದು ಪಾಯಿಂಟ್ ಇದೆ, ನೋಡೋಣ. ಅದು ಆ ಪಾಯಿಂಟ್ ಬಂದಾಗ ಈ ಪೇಪರ್ ಸಿಕ್ತು, ನೋಡೋಣ. ಹಾಂ, ಲಕ್ಷ್ಯ ತಪ್ಪ ಅದು ಹ್ಯಾಕೆ ಸಿಕ್ತು ಅಂತ ಕೇಳಬೇಡಿ. I I got this paper ನಾವು. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ, ಇದನ್ನು ಹೇಗೆ ನೀವು ಅರ್ಥ ಮಾಡ್ಕೋತೀರಾ? ಹೇಗೆ ಅರ್ಥ ಮಾಡಿ ನೋಡಿ. ಟೇಕಿಂಗ್ ಎವ್ರಿ ವ್ಯಾಪಾರ ಹೋಲಿ is Brahma Sadhana. Taking every ವ್ಯಾಪಾರ ಹೋಲಿ, ಎವ್ರಿ ವ್ಯಾಪಾರ. ಯಾಕೆ ನಾನು ವ್ಯಾಪಾರ ಯಾಕೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ? ಯಾಕೆ ಯಾವ್ದಾದ್ರು ವ್ಯಾಪಾರ ಮಾಡಬೇಕು? ಯಾಕೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ? ಯಾಕೆಂದರೆ ಊಟ ಮಾಡ್ತೀವಿ, ಹಾಂ, ಎನರ್ಜಿ ಬರುತ್ತೆ. ಬೋರ್ಡಮ್ ಫೋರ್ಸಸ್ ಇಲ್ಲಿ ಆಜ್ಞಾಚಕ್ರ ಅಂತ ಹೇಳ್ತಾರೆ. ಇಲ್ಲಿ ಬಂದು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇರ್ತದೆ. ಏನಾದರೂ ನಾವು ಮಾಡಲೇಬೇಕು. ಏನಿಲ್ಲದೋದ್ರೂ ಯಾರಿಗೊಬ್ಬರಿಗೂ ಫೋನ್ ಮಾಡಬೇಕು, ನೀವೇನು ಮಾಡ್ತಾ ಇದ್ದೀರಾ? ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಯಾಕಂದರೆ ನಮ್ಗೆ ಸುಮ್ಮನೆ ಇರೋಕ್ಕಾಗಲ್ಲ. ಆಯಿತಾ? ಇಲ್ಲೇನು ಹೇಳ್ತಾರೆ, ಟೇಕಿಂಗ್ ಎವ್ರಿ ವ್ಯಾಪಾರ ಹೋಲಿ is ಬ್ರಹ್ಮ ಸಾಧನ. ಈ ವ್ಯಾಪಾರ ಮಾಡಿದಾಗ ಏನಾಗುತ್ತೆ, ನಮ್ಮದು ಬೋರ್ಡಮ್ ಫೋರ್ಸಸ್ ಎಲ್ಲ ಡಿಫ್ಯೂಸ್ ಆಗುತ್ತೆ. ಬೋರ್ಡಮ್ ಫೋರ್ಸಸ್ ಡಿಫ್ಯೂಸ್ ಆದಾಗ ನೀವೇನಾದ್ರು ಒಂದು ಆಸೆ ಆಕಾಂಕ್ಷೆಗಳಿಟ್ಕೊಂಡು ಅದನ್ನು ಮಾಡಿದಾಗ ನಿಮ್ಮಲ್ಲಿ ಹೊಸ ಹೊಸ ವಾಸನೆಗಳು ಬೆಳೀಲಿಕ್ಕೆ ಶುರುವಾಗ್ತವೆ. ನೀವು ಎವ್ರಿ ವ್ಯಾಪಾರ ಹೋಲಿ ಪರಮಾತ್ಮನ ಕೆಲಸ ಮಾಡ್ತಾ ಇದ್ದೀನಿ ಅಂದಾಗ ನಿಮ್ಮಲ್ಲಿ ಒಳಗಡೆ ಹೊಸ ವಾಸನೆಗಳು ಬರುವುದಿಲ್ಲ. ಕೇಳ್ಬೋದು, ಹೊಸ ವಾಸನೆಗಳು ಯಾಕೆ ಬರಬಾರ್ದು, ವಾಸನೆಗಳು ಬರಬೇಕು ನನಗೆ, ಯಾಕೆ ಬರಬಾರ್ದು ಅಂದರೆ ಇದಕ್ಕೇನು ಉತ್ತರ? ನಾವು ಆಧ್ಯಾತ್ಮ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ. ಆಧ್ಯಾತ್ಮ ಮಾರ್ಗದಲ್ಲಿ ಹೋಗಬೇಕಾದ್ರೆ ವಾಸನೆಗಳು ಕ್ಷಯ ಆಗಬೇಕು. ವಾಸನೆಗಳು ಕ್ಷಯ ಆದಾಗ ಸತ್ವಗುಣ ಸಂಪನ್ನರಾಗ್ತೇವೆ, ರಜೋಗುಣ ಕಡಿಮೆ ಆಗುತ್ತೆ. ಸತ್ವಗುಣದಲ್ಲಿದ್ದಾಗ ನಮಗೆ ಈ ಡಿವೈನ್ ಥಾಟ್ಸ್ ಎಲ್ಲ ನಮಗೆ ಜಾಸ್ತಿ ಜಾಸ್ತಿ ಬರಲಿಕ್ಕೆ ಶುರುವಾಗುತ್ತೆ. ನಾವು ನಮ್ಮನ್ನು ಪರಮಾತ್ಮ ತತ್ವದ ಜೊತೆಗೆ ಗುರುತಿಸ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗ್ತಾ ಇರುತ್ತೆ. ಸತ್ವಗುಣದಲ್ಲಿ ಮಾತ್ರ ಸಾಧ್ಯ, ರಜೋಗುಣದಲ್ಲಿ ಆಗಲ್ಲ. ರಜೋಗುಣದಲ್ಲಿ ಆಗುತ್ತೆ, ತಮೋಗುಣದಲ್ಲೂ ಆಗುತ್ತೆ. ಹೇಗೆ ಹೇಗೆ ರಜೋಗುಣದಲ್ಲೂ ಆಗುತ್ತೆ ಸಾಕ್ಷಾತ್ಕಾರ, ತಮೋಗುಣದಲ್ಲೂ ಆಗುತ್ತೆ.
ಹ್ಞೂ.
ಹೇಗೆ?
ರಜೋಗುಣ ಬೇಗ ಆಗುತ್ತೆ, ಬೇಗ ಹೊರಟೋಗುತ್ತೆ ರಜೋ.
ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ. ಪ್ರಹ್ಲಾದ ನಂಬಿದ, ಅಪ್ಪ ನಂಬಲಿಲ್ಲ. Two extremes, two extremes. ಇಲ್ಲ ದೇವರನ್ನು ಎದುರಾಕೋಬೇಕು, ಇಲ್ಲ ದೇವರನ್ನು ಭಕ್ತಿ ಮಾಡಬೇಕು, ಎರಡರಲ್ಲೊಂದು. ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ. ಕಂಬದಿನೋ ಬಿಂಬದಿನೋ ದರ್ಶನ ಅವರಿಂಗಾಯಿತು.
ಹ್ಞೂ.
ಒಬ್ಬನಿಗೆ ಕಂಬದಿಂದಾಯಿತು, ಒಬ್ಬನಿಗೆ ಬಿಂಬದಿಂದಾಯಿತು. ಹೌದಾ? ನರಸಿಂಹ ಅವತಾರ ಬಂದು ಅವನ ಸಾಹಿತ್ಯ, ಅವನಿಗೆ ದರ್ಶನ ಆಯಿತು, ಮುಕ್ತಿನೂ ಸಿಕ್ತು. ಯಾರಿಗೆ? ಹಿರಣ್ಯಕಶಿಪಿಗೆ ಆಯಿತು. ಇವನಿಗೆ ಬಿಂಬದಿಂದ ಆಯಿತು.
ನಿಮ್ಮ
ಯಾರನ್ನ ಇವನು?
ಪ್ರಹ್ಲಾದ.
ಹಾಂ ಹಾಂ ಸೊ ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ. ಕಂಬದಿನೋ ಬಿಂಬದಿನೋ ದರ್ಶನ ಅವರಿಂಗಾಯಿತು. ನಂಬಿಯೂ ನಂಬದಿರುವ ಇಬ್ಬಂದಿ ನೀನು. ಅತ್ಲಾಗ ನಂಬೋದು ಇಲ್ಲ, ಇತ್ಲಾಗ ನಂಬದೇ ಇರೋದು ಇಲ್ಲ. ಮಧ್ಯೆ ಸಿಂಬಳದಿ ನೊಣ ನೀನು. ಸಿಂಬಳದಲ್ಲಿ ನೊಣ ಇದ್ದರೆ ಅದಲ್ಲಿ ಇರೋಕ್ಕೂ ಆಗಲ್ಲ, ಅಲ್ಲಿಂದ ಹೋಗೋಕ್ಕಾಗಲ್ಲ, ಅಂಟ್ಕೊಂಡಿರುತ್ತೆ ಅದು. ಇದು ನಮ್ಮ ಕತೆ. ಹೌದಾ?
ಹೌದು.
ಒಪ್ಕೋತೀರಾ? ಏನು ಮಾಡಬೇಕು? ಒಪ್ಕೊಂಡಾದ್ಮೇಲೆ ಇವಾಗ ಏನು ಮಾಡಬೇಕು? ಆಚೆ ಬರಬೇಕು, ಆಚೆ ಬರಬೇಕು.
ಕೆಳಗೆ ಆ ಕಡೆಗೆ ಹೋಗ್ಬೇಕು ಅಷ್ಟು ಹೊರತು.
ಹಾಂ, ತನ್ನಿಂದ ತಾನೇ ಹೋಗಬೇಕು. ತನ್ನಿಂದ ತಾನೇ ಹೋದ ಪುರುಷಾರ್ಥ ಅಂತ ಒಂದಿದೆಯಲ್ಲ, ಅದನ್ನ ಯಾಕೆ ಉಪಯೋಗಿಸ್ಕೋಬಾರ್ದು?
ಹ್ಞೂ. ಧರ್ಮಾರ್ಥ ಕಾಮ ಮೋಕ್ಷ ಅಂತ.
ಪುರುಷಾರ್ಥ ಅದು ಧರ್ಮಾರ್ಥ ಬಿಡಿ, ಈ ಪುರುಷಾರ್ಥ ಒಂದಿದೆ.
ಹ್ಞೂ. ಹ್ಞೂ. ಹ್ಞೂ.
ಏನು ಏನು ಪುರುಷಾರ್ಥ ಅಂದ್ರೇನು?
ಯಾವ್ದು ಹೇಳಿ ಗೊತ್ತಾಗ್ತಿಲ್ಲ. ಹ್ಞೂ. ಪುರುಷಾರ್ಥ ಅಂದ್ರೆ ಆತ್ಮನನ್ನು ಒಂದು ಪುರತತ್ ನಾಡಿಲಿ ಇದು ಅಂತಾರ, ನನಗೆ ಅರ್ಥ ಆಗ್ತಾ ಇಲ್ಲ. ಪುರತತ್ ನಾಡಿಲಿ ಇರೋ ಪ- ಪರಮಾತ್ಮನ ಆ- ಆ ಥರನ ಈ ಥರ.
ಅಷ್ಟು ದೂರ, ಅಷ್ಟು ಟೆಕ್ನಿಕಲ್ ಆಗೋದು. ಪುರುಷಾರ್ಥ ಅಂದ್ರೇನು ನೋಡಿ, ನಾನು ಯಾವುದೇ ಸಿಚುವೇಶನಲ್ಲಿ ನಗ್ನಗ್ತಾ ಸಂತೋಷವಾಗಿರ್ತೀನಿ ಅಂದರೆ ನಾನು ಪುರುಷಾರ್ಥ ಸಾಧನೆ ಮಾಡಿದ್ದೇನೆ ಅಂತ.
ಹ್ಞೂ. ಧರ್ಮ ಅರ್ಥ ಕಾಮ. ಹ್ಞೂ. ಹ್ಞೂ.
ನಾನು ಗೊಳೋ ಅಂತ ಸಂಸಾರದಲ್ಲಿ ಅಳ್ತಾ ಇದ್ದೇನೆ ಅಂದರೆ ನಾನು ಪ್ರಾರಬ್ಧವನ್ನು ಅನುಭವಿಸ್ತಾ ಇದ್ದೇನೆ ಅಂತ ಅರ್ಥ.
ಹ್ಞೂ.
ಪ್ರಾರಬ್ಧ ವರ್ಸಸ್ ಪುರುಷಾರ್ಥ. ಪ್ರಾರಬ್ಧ ಅಂದರೆ you undergo helplessly that experience. Purushartha ಅಂದರೆ you overcome those experience with your
ಹ್ಞೂ.
ನೋಡಿ ನೋಡಿ ನಿಮ್ಮ ಅಧ್ಯಾತ್ಮ ನಾಲೆಜ್ ಇವಾಗ ಕೆಲಸಕ್ಕೆ ಬರುತ್ತೆ.
ಹ್ಞೂ.
Why do you come to Vedanta? Why do you come to Adhyatma? To get tons and tons of joy with bhoga, without bhoga, with a bad wife, with a insufferable husband. Tons and tons of joy. ಹೌದಾ?
ನಿಮಗೆ ಸಂತೋಷ ಬೇಕಂದರೆ, ಮನಸ್ಸಿನ ತಳಮಳ ಹೋಗಬೇಕು ಅಂದರೆ, ಮನಸ್ಸಿನ ದುಃಖ ಹೋಗಬೇಕಂದ್ರೆ, ಇಡೀ ಪ್ರಪಂಚದಲ್ಲಿ ನಿಮಗಿರೋದು ಒಂದೇ ಒಂದು ಮಾರ್ಗ ಅಂದರೆ ಅಧ್ಯಾತ್ಮ ವಿದ್ಯೆ. ರೋಗಾರ್ಥ ರೋಗಾರ್ಥಂ ಭೇಷಜಂ ಯಥಾ ದುಃಖಾರ್ಥಸ್ಯ ಏವ ಇದಂ ಅಧ್ಯಾತ್ಮಶಾಸ್ತ್ರ. ಮನಸ್ಸಿನ ತಳಮಳ ನಿವಾರಣೆ ಆಗಬೇಕಂದ್ರೆ ಅಧ್ಯ ಅಧ್ಯಾತ್ಮಶಾಸ್ತ್ರದಲ್ಲಿ ಏನಿದೆ? ಉಪನಿಷತ್ತುಗಳಿದೆ, ಭಗವದ್ಗೀತೆ ಇದೆ, ಪುರಾಣಗಳಿದೆ. ನಾವು ಇಲ್ಲಿ ಉಪನಿಷತ್ತು ಸ್ವಲ್ಪ ಜಾಸ್ತಿ ತಗೋತಾ ಇದ್ದೀವಿ. ಉಪನಿಷತ್ತುಗಳು ಏನಂದರೆ ಋಷಿಮುನಿಗಳು ತಾವು ಅನುಭವಿಸಿದ ಸತ್ಯವನ್ನು ಲಾವಣಿಯ ಮೂಲಕ ಹಾಡಿದ್ದಾರೆ, ಅದು ಉಪನಿಷತ್ತು. ಟ್ರಾನ್ಸ್ ಸ್ಟೇಟ್ ಅಂತೀರಲ್ಲ, ಅಲ್ಲಿ ನೀವು ಕುಮಾರವ್ಯಾಸ ಹೇಳ್ತೀರ, ನಾರಾಯಣ ಭಟ್ಟದ್ರಿ ಅಂತೀರ, ಇವರೆಲ್ಲ ಟ್ರಾನ್ಸ್ ಸ್ಟೇಟಲ್ಲಿ ಬಂದಿರ್ತಾರೆ. ಸೊ ಅವರ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಆ ಅನುಭವವನ್ನು ನಾವು ಪದೇ ಪದೇ ಮನನ ಮಾಡ್ತಾ ಇದ್ದರೆ ನಮ್ಮಲ್ಲಿ ಆವರಿಸ್ಕೊಂಡಿರುವ ಆ ದುಃಖದ ಅಂಶಗಳು, ವಾಸನೆಗಳೆಲ್ಲ ನಮ್ಮನ್ನು ಬಿಡ್ಲಿಕ್ಕೆ ಶುರು, ಅವೇ ಬಿಡ್ಲಿಕ್ಕೆ ಶುರು ಮಾಡ್ತವೆ.
ಕಮ್ಮಿ ಆಗುತ್ತೆ.
ಇವನ ಹತ್ರ ಏನೂ ಕೆಲಸ ಇಲ್ಲ, ಇವನ ಹತ್ರ ನಮ್ಮದು ಏನೂ ನಡೆಯಲ್ಲ, ಇವನು ಏನೋ ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದಾನೆ. ಸುಮ್ಮನೆ ಇದ್ದಾಗ ಏನು ಹೇಳ್ತಾರೆ ನಿಮ್ಮ ಸಚ್ಚಿದಾನಂದ ಸ್ವಾಮಿಗಳು? ಏನು ಹೇಳ್ತಾರೆ?
ಹ್ಮ್
ಮನಸ್ಸು ಆತ್ಮಹತ್ಯೆ ಮಾಡ್ಕೊಂಡ್ಬಿಡುತ್ತೆ, ನನಗೇನು ಕೆಲಸ ಇಲ್ಲ ಇವನ ಹತ್ರ, ಸುಮ್ಮನೆ ಕೂತಿರ್ತಾನೆ. ಸುಮ್ಮನೆ ಕೂತ್ಕೊಳ್ಳೋದೇ ಅಧ್ಯಾತ್ಮ ಸಾಧನೆ.
ಹ್ಮ್
ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಹತ್ತು ನಿಮಿಷ ಕೂತ್ಕೊಳ್ಳಿ, ಅದು ಸಾಧನೆ. ಹಾಂ, ಇದು ಸತ್ ಸತ್ವಗುಣ ಸತ್ವಗುಣ ನಮ್ಮಲ್ಲಿ ಜಾಸ್ತಿ ಆದಾಗ ಆ ಥರ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ನಮಗೆ ಸಾಧ್ಯ ಆಗುತ್ತೆ.
ರಮಣ ಮಹರ್ಷಿ ಹೇಳ್ತಾರೆ.
ಯಾಕೆಂದರೆ ಈ ಬೋರ್ಡಮ್ ಫೋರ್ಸಸ್ ಡೆವಲಪ್ ಆಗಲ್ಲ. ಒಂದು ವೇಳೆ ನೀವು ಕೆಲಸ ಮಾಡಿದ್ರೂ ಕೂಡ ನೋಡಿ, ಈ ಪಾಯಿಂಟ್ ಅದಕ್ಕೆ ತೊಗೊಂಬಂದೆ. ಸೊ ಎವ್ರಿ ವ್ಯಾಪಾರ, ಟೇಕಿಂಗ್ ಎವ್ರಿ ವ್ಯಾಪಾರ ಹೋಲಿ is ಬ್ರಹ್ಮ ಸಾಧನ. ಈಗ ಟೇಕಿಂಗ್ ಜಗತ್ ವೆರಿ ರೆವರೆನ್ಷಿಯಲಿ, ಯಾಕೆಂದರೆ ನೀವು ಹೇಳಿದ್ದೀರಾ ಜಗತ್ತನ್ನೋದು ಆಫ್ಟರ್ ಪೊಸಿಷನ್ ಆಫ್ ಬ್ರಹ್ಮನ್, ಜಗತ್ತು ಕೂಡ ಬ್ರಹ್ಮವೇ, after position, it's a functioning version of Brahman. ಅದನ್ನು ಟೇಕ್ it very ರೆವರೆನ್ಷಿಯಲಿ. ಆಗ ನೀವು ಮಾಡೋ ಪ್ರತಿ ಕೆಲಸ ಕೂಡ ಭಗವಂತನ ಸೇವೆನೇ ಆಗುತ್ತೆ. ತಜ್ಜಲಾನಿ ತುಪಾಸೀತ ಕೇಳಿದ್ದೀರಾ?
ಹ್ಮ್
ತಜ್ಜಲಾನಿ ತುಪಾಸೀತ ಅಂದ್ರೇನು? ತಜ್ಜ ತಲ್ಲ ತದನಿ, born out of silence, ends in silence, sustains in silence. The whole jagat is born out of silence, sustained in silence and ends in sustain. ಅಂದ್ರೇನು? ನೀವು ರಾತ್ರಿ ಆ ಎಂಟು ಗಂಟೆ ಆದರೆ ಮಲಗಲೇಬೇಕು, ಮಲಗದೆ ಹೋದರೆ ನೀವು ಉಳಿಯಲ್ಲ, ನಿದ್ದೆ ಮಾಡಲೇಬೇಕು. ಅಲ್ಲಿ silence, you are sustained in silence. ಹೌದಾ? ಒಪ್ಪತ್ತೀರಾ? ಹಾಂ, ನಿದ್ದೆ ಮಾಡದೆ ಎಷ್ಟು ದಿವಸ ಇರ್ತೀರಾ? You not exist, you cannot. ಹಾಂ, ಸೊ ಎವ್ರಿ ವ್ಯಾಪಾರ ಹೆಲ್ಪ್ಸ್ ಮೀ ಟು ಗೆಟ್. ನೋಡಿ, ಎವ್ರಿ ಆ ಥರ ನೀವು ತೊಗೊಂಡಾಗ, ಆ ಹೋಲಿ ಅಂತ ತೊಗೊಂಡಾಗ, ಎವ್ರಿ ವ್ಯಾಪಾರ helps me to get Brahma.
ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮದರ್ಶನವೆಲ್ಲ ಜೀವರೂಪದಲ್ಲಿ, ಬ್ರಹ್ಮಾನುಭವ ದೇಹ ಕರಣ ಅನುಭವಗಳಲ್ಲಿ ಮರ್ಮವಿದು ಮುಕ್ತಿಗೆಲೋ.
ಲೋಕಸಂಧಾನ.
ಇಲ್ಲಿ ಹೇಳೋದ್ರಲ್ಲಿ ಬರುತ್ತಾ ಮುಕ್ತಿಗೆ ಇದು ಮರ್ಮ. ಮುಕ್ತಿ ಅಂದ್ರೇನು? ಮುಕ್ತಿ ಎಂಬುದು ಮನದ ಸಮಸ್ಥಿತಿ, ಸಂಸ್ಥಿತಿಯೇ ಬೇರಲ್ಲ. ಮುಕ್ತಿ ಎಂಬುದು ಮನದ ಸಂಸ್ಥಿತಿಯೇ ಬೇರಲ್ಲ. ರಕ್ತಿ ವಿಪರೀತವಾದ ಕಾಗದಿರೆ ಮುಕ್ತಿ. ಆಸಕ್ತಿ ಆಗಲಿಲ್ವೋ ಮುಕ್ತಿ. ಆಸಕ್ತಿ ಆಗದಿರ್ಬೇಕಾದ್ರೆ ಏನು ಮಾಡಬೇಕು? ಯುಕ್ತಿಯಿಂ ಕರಣಚೇಷ್ಟಿತವ ತಿದ್ದುತ ಶಮಿಪ, ಶಾಂತಗೊಳಿಸುವ ಶಕ್ತಿ ಯುಕ್ತಿಯಿಂದ ಯುಕ್ತಿಯಿಂದ ಶಾಂತಗೊಳಿಸಬೇಕು. ಯುಕ್ತಿಯಿಂದ ಹೇಗೆ? ಮನವನಾಳುವುದು ಹಠದ ಮಗುವನಾಳುವ ನಯದಿ ಇನಿತಿನಿತು ಸವಿ ಇಣಿಸು ಸವಿಕತೆಗಳಿಂತ ಅನುಕೂಲಿಸದು ಅರಿಬರಿಯ ಕೂಗು ಬಡಿತಗಳಿನದು ಇನಿತಿತ್ತು ಮರೆ. ಅದಕ್ಕೆ ಸ್ವಲ್ಪ ಕೊಡು, ಸ್ವಲ್ಪ ಹಟ್ ಕೂತ್ಕೋತೀನಿ ಕೇಳಲ್ಲ, ಅಥವಾ ಬಿಟ್ಬಿಡ್ತೀನಿ ಅದು ಆಗಲ್ಲ. ಸ್ವಲ್ಪ ಸ್ವಲ್ಪ ಕೊಡಬೇಕು, ಸ್ವಲ್ಪ ಕೊಡಬೇಕು. ರಾಜಯೋಗ, ಹೌದಾ? ರಾಜಯೋಗ ಏನು ಬೇಕು ಕೊಡೋದು ನೋಡ್ಸು. ನಮಗೆ ತೊಂದರೆ ಇಲ್ಲ, ಊಟಕ್ಕೆ ತಿಂಡಿಗೆಲ್ಲ ತೊಂದರೆ ಇಲ್ಲ ಇರೋದರಲ್ಲಿ. ಹಾಂ, ಸೊ ಟೇಕಿಂಗ್ ಎವ್ರಿ ವ್ಯಾಪಾರ ಹೋಲಿ is ಬ್ರಹ್ಮ. ಇದು ಆದಾಗ ಏನಾಗುತ್ತೆ ಅಂದರೆ I become expansive. Expansive ಅಂದ್ರೇನು? ವಿಸ್ತಾರ, ವಿಸ್ತಾರ, ವಿಸ್ತಾರ.
ವಿಸ್ತಾರ ಆಗೋದು.
ವಿಸ್ತಾರತೆ ಬಂದಾಗ ಏನಾಗುತ್ತೆ?
ವಿಸ್ತಾರ ಆಗ್ತಾ ಆಗ್ತಾ ನಮ್ಮಲ್ಲಿರೋ ಒಂದು ಲೋಪದೋಷಗಳು ಹೊರಗೆ ಹೋಗ್ತಾ ಇರುತ್ತೆ, ಅದು ವಿಸ್ತಾರ ಆಗ್ತಾ ಇರುತ್ತೆ.
ಒಂದು ಕಗ್ಗಣೆ ಇದೆಯಲ್ಲ ಸರ್, ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಲ್ಲಿ ಬಾಳು, ಕತ್ತಲೆಯ ಮೂಲೆ ಮೊಡಕುಗಳ ಸೇರದಿರು, ಭಾಸ್ಕರನ ಅನುಗ್ರಹವೇ ನೂತನ ಜೀವನ ಸತ್ವ, ಮೃತ್ಯು ನಿನಗಲ್ಪತೆಯ ಮಂಕುತಿಮ್ಮ.
ಹಾಂ
ಸಾವೇ ಇಲ್ಲ ಸರ್ ನಿಮಗೆ.
ಹ್ಞೂ
ನೀವು ವಿಸ್ತಾರತೆ ಬಂದ್ಬಿಟ್ರೆ ನಿಮಗೆ ಮೃತ್ಯು ಇಲ್ಲ, ಮೃತ್ಯುವಿನ ಭಯ ಇಲ್ಲ. ಯಾಕಿಲ್ಲ?
ಸಾವು ಸಾವು ವಿಸ್ತಾರ ಆಗೋಗುತ್ತೆ.
ಹುಟ್ಟೇ ಇರೋದಿಲ್ಲ, ಹುಟ್ಟೇ ಇರಲ್ಲ.
ಆ
ಹುಟ್ಟಿದ್ರೆ ತಾನೇ ಸಾವು ಬರೋದು.
ಹ್ಞೂ
ಹುಟ್ಟಿಲ್ಲ ನನಗೆ, ಹುಟ್ಟಿಲ್ಲ ನನಗೆ, ಹುಟ್ಟಿಲ್ಲದ ಮೇಲೆ ಸಾವಿಲ್ಲ.
ಸಾವಿಲ್ಲ.
ಗುಡ್, ಕರೆಕ್ಟ್ ಪಾಯಿಂಟ್. ನನಗೆ ಹುಟ್ಟಿಲ್ಲ, ಏನೋ ಬಂದಿದ್ದೀನಿ. ಯಾರಿಗೆ ಹುಟ್ಟಿಲ್ಲ? ಒಳಗಿರೋ ಅಂತರಾತ್ಮ. ನಿಮ್ಮದೇ ಹೊರಟು ತಗೊಳ್ಳಿ.
ಹ್ಞೂ ಹ್ಞೂ
ಹಾಂ, ಅಂತರಾತ್ಮನಿಗೆ ಸಾವಿದೆಯಾ?
ಇಲ್ಲ.
ಮತ್ತು ನಾವು ಯಾಕೆ ಇಷ್ಟು ಕಷ್ಟಪಡೋದು?
ಹ್ಞೂ
ಟೇಕಿಂಗ್ ಎವ್ರಿ ವ್ಯಾಪಾರ ಹೋಲಿ is ಬ್ರಹ್ಮ ಸಾಧನ. ಅಂತರಾತ್ಮ ನಿನಗೆ ನಾವು ಮಾಡ್ತಾ ಇರೋ ಸೇವೆ ಅಂತ ತಗೊಳ್ಳಿ ಸಾರ್. ಎಲ್ಲಿ ವಾಸನೆಗಳು ಕ್ರಿಯೇಟ್ ಆಗ್ತವೆ, ಯಾರನ್ನು ಮೀಟ್ ಮಾಡ್ತೀರೋ ಅವ್ರು ನಿಮ್ಮ ಅಂತರಾತ್ಮನ ಒಂದು ಭಾಗ ಅಂತ ತಗೊಳ್ಳಿ ಸರ್.
ರಾಗದ್ವೇಷಾದಿಗಳು ಎಲ್ಲಿ ಆಪರೇಟ್ ಆಗ್ತವೆ? ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಎಲ್ಲಿರ್ತವೆ? ನಿಮ್ಮ ಮನಸ್ಸಲ್ಲಿರೋದೇ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್. ಬೆಳಗ್ಗೆ ಎದ್ದ ಕೂಡಲೇ ಆಪರೇಟ್ ಆಗೋದೇ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್. ನನಗೆ ಅದು ಬೇಕು, ಇದು ಬೇಕು, ನನಗೆ ಅದು ಬೇಡ, ಇದು ಬೇಡ, ಅದಾಗಲ್ಲ, ಇದಾಗುತ್ತೆ. ಇವಾಗ ಹೇಳಿ, ಟೇಕಿಂಗ್ ಎವ್ರಿ ವ್ಯಾಪಾರ ಹೋಲಿ is ಬ್ರಹ್ಮ ಸಾಧನ. ನನ್ನ ಥಾಟ್ಸ್ ಬರಬೇಕಾದ್ರೂ ಅಂತರಾತ್ಮನ ಕೃಪೆಯಿಂದಲೇ ಆ ಥಾಟ್ಸ್ ಬಂದು ಕೆಲಸ ಮಾಡೋದು.
ಕರೆಕ್ಟ್.
ಆಮೇಲೆ so if you take jagat very reverentially, your shrunken state, ನಮಗಿರೋದು state ಇದಕ್ಕೆ ಶ್ರಂಕನ್ ಸ್ಟೇಟ್ ಅಂತ, ಶ್ರಿಂಕ್ ಆಗಿರೋದು. Shrunken state turns into expansive state. So shrunken ಸ್ಟೇಟನ್ನು expansive ಸ್ಟೇಟ್ಗೆ ತರೋದು ನೀವು ಬ್ರಹ್ಮ ಯಜ್ಞಭಾವ. ಚಿನ್ಮಯಾಂದ್ರ ಇವರು ಸ್ವಾಮೀಜಿಯವರು ಪುಸ್ತಕ ಬರೆದಿದ್ದಾರೆ, ಯಜ್ಞಭಾವದಿಂದ ಕರ್ಮ ಮಾಡಿರಿ. ಯಜ್ಞಭಾವ ಏನು?
ಯಜ್ಞ ಅಂದ್ರೆ ಸಮರ್ಪಣೆ ಮಾಡ್ಕೊಳ್ಳೋದು,
ಅಷ್ಟೇ, ಆತ್ಮಾರ್ಪಣೆ, ಲೋಕಾರ್ಪಣೆ, ನನ್ನನ್ನು ನಾನು ಅರ್ಪಿಸ್ಕೊಂಡು ಕೆಲಸ ಮಾಡೋದು. ನೆನ್ನೆ ಯಾರು ಹೇಳ್ತಾ ಇದ್ದೆ ನಿಮಗೆ, ಮಾವಿನ ಹಣ್ಣು ಮರ ಹಣ್ಣು ಬಿಡುತ್ತೆ, ಫುಲ್ ಹಣ್ಣು ಬಿಡುತ್ತೆ. ಕೆಲವು ಹಣ್ಣು ಬಿದ್ದೋಗ್ತದೆ, ಕೆಲವು ಹಣ್ಣು ಆ ಹಕ್ಕಿಗಳು ಕಾಗೆಗಳೆಲ್ಲ ತಿಂತವೆ, ಕೆಲವರು ಕಿತ್ಕೊಂಡು ಹೋಗ್ತಾರೆ, ಕೆಲವರು ಕಲ್ಲು ಹೊಡಿತಾರೆ, ಅದು ಹಣ್ಣು ಬಿಡುತ್ತೆ. ಹಣ್ಣು ಆ ಮರಕ್ಕೆ ಏನೂ ಆಗಲ್ಲ, ಅದು ಅದು ಹಣ್ಣು ಬಿಡೋದೇ ಅದ್ರ ಕೆಲಸ, ಬಿಟ್ಬಿಟ್ಟು ಅದು ತಟಸ್ಥವಾಗಿರುತ್ತೆ.
ಸಾಕ್ಷಿ ರೂಪದಲ್ಲಿ ಸಾ ಸಾಕ್ಷಿ ರೂಪದಲ್ಲಿ ಇರ್ಬೇಕು.
ನೀವು ಹಂಗೆ ಇರಿ, ಏನು ಕಷ್ಟ ಆಗಲ್ಲ, ಆಗಲ್ಲ,
ಸ್ವಲ್ಪ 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 ಸ್ವಲ್ಪಕ್ಕೆ ಹೋಗ್ಬೇಕಾಗತ್ತೆ ನೀವು ಹೇಳ್ದಂಗೆ.
ಒಂದೇ ಸರಿ ಆಗಲ್ಲ.
ಒಂದೇ ಸತಿ ಆಗಲ್ಲ.
ಅಲ್ಲಿ ಈಗೋ ಇಲ್ಲ, ನಮಗೆ ಈಗೋ ಇದೆ,
ಮನೆ ಮನೆ ಮನೆಗೆ ಹೋದ ಕೂಡಲೇ ಗಲಾಟೆ ಶುರುವಾಗುತ್ತೆ.
ಹಾಂ,
ಅದು ಅಹಂಕಾರ ಇರೋದಿಲ್ಲ.
ಮನೆಗೆ ಹೋದ ಕೂಡಲೇ ನನಗೊಂದು ರೋಲ್ ಇರುತ್ತೆ, ಆ ರೋಲ್ಗೆ ಧಕ್ಕೆ ಬಂದುಬಿಡುತ್ತೆ, ಆವಾಗ ಕೋಪ ಬಂದುಬಿಡುತ್ತೆ.
ನಾವು ಕೋಪ ಯಾರು ಕೇಳ್ತಾರೆ? ಯಾರು ಕೇಳಲ್ಲ.
ಆ ಥರ ಕೋಪ ಬರದೆ ಬರದೇ ಇರಬೇಕಾದ್ರೆ ಏನು ಮಾಡಬೇಕು?
ಹಾಂ, ಆ ಜಾಗದಲ್ಲಿ ಇರಬಾರ್ದು ಅಷ್ಟೇ.
ಇಲ್ಲ ಇಲ್ಲ, ಜಾಗದಲ್ಲಿ ಇರೋಕ್ಕಾಗಲೇ ಇರೋಕ್ಕಾಗಲ್ಲ.
ಇದೆಲ್ಲ ಶಾರ್ಟ್ಕಟ್ಟು.
ಏನು ಮಾಡೋಕ್ಕಾಗಲ್ಲ ಇದು.
ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯ ಧ್ಯಾನ, ಒಳಗೆ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ, ಒಳಗೆ ಅದರ ತಾತ್ಸಾರ. ಹೊರ ಯೋಗ ಸೂತ್ರವಿದು ಮಂಕುತಿಮ್ಮ. ಎರಡು ಕೋಣೆಯ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ರೋಗರಾಟಗಳ ನಾಡು. ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲ್ಲಿ.
ನಮ್ಮನ್ನವರು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಲಿ ಇದ್ರೆ ನಾವು ಇದಾಗತ್ತೆ.
ಈ ಕಗ್ಗನ ಪದೇ ಪದೇ ಈ ಕಗ್ಗನ ಪದೇ ಪದೇ ನೆನಪಿಸ್ಕೊಳ್ತಾ ಇರಿ.
ಯಾರು ಆಗೋದಿಲ್ಲ. ಹಾಂ,
ಆ ಮನಸ್ಸು ನಿಮಗೆ ಗೊತ್ತಿಲ್ಲದಂಗೆ ಅದು ಅದೇ ಬಿಹೇವ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ಅದೇ ಥರ ಮಾಡಿ ಕಗ್ಗ ಬಂದ್ಬಿಟ್ಟು ನಮಗೆಲ್ಲ ತುಂಬ ಸರಿ ಏನೋ ಮನಸ್ಸಿಗೆ ಸ್ವಲ್ಪ ಗೊಂದಲ ಆದಾಗ ಕಗ್ಗ ಬಂದ್ಬಿಡುತ್ತೆ.
ಇಲ್ಲ, ನಾವು ಅವ್ರ ಗೊತ್ತಾಗ್ಬೇಕಲ್ಲ. ಅವ್ರಿಗೆ ಗೊತ್ತಾಗ್ಲಿ ಅಂತ.
ಅಯ್ಯೋ, ಪಾತ್ರೆ ತೊಳಿತಾ ಇದ್ದಾಗ ಕಗ್ಗ ಬರುತ್ತೆ. ಇರುವ ಕೆಲಸವ ಮಾಡು, ಇದಕ್ಕೆ ಕಗ್ಗ ಬರುತ್ತೆ ಪಾತ್ರೆ ತೊಳೆಯುವಾಗ. ಇರುವ ಕೆಲಸವ ಮಾಡು, ಕಿರಿದಿನದ ಮನೆ ಬಿಟ್ಟು ದೊರೆತದು ಹೊಸಾದವೆಂದೆನ್ನು ಗೊಣಗಿಡದೆ ಧರಿಸು ಲೋಕದ ಬರವ ಪರಮಾರ್ಥವನ್ನು ಬಿಡದೆ. ಇಷ್ಟೊತ್ತಿಗೆ ನಾವು ಮಾತಾಡಿದ್ದಿದೆ. ಧರಿಸು ಲೋಕದ ಬರವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲು ಅಳದೆ ಮಂಕುತಿಮ್ಮ. ಕರೆ ಬರಲು ಅಳದೆ ಹೊರಡು, ಅಲ್ಲೇನಾಯಿತು? ಮೃತ್ಯು ನಿನಗಲ್ಪತೆಯ ಮಂಕುತಿಮ್ಮ. ಸಾವಿನ ಭಯ, ಸಾವಿನ ಭಯ ಹೋಗಬೇಕಾದ್ರೆ ಅಧ್ಯಾತ್ಮದಲ್ಲಿ ಪ್ರವೀಣರಾಗಬೇಕು.
ಸಾವಿನ ಭಯ ಯಾಕೆ ಅಂದ್ರೆ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ ನಮಗೆ. ಕರೆಕ್ಟ್ ಕರೆಕ್ಟಾಗಿ ಇದೆ ಈ ಥರ ಇದೆ
ಈಗ ಗೊತ್ತಾಗಿ ಏನು ನಿಮಗೆ? ಒಂದು ವೇಳೆ ಗೊತ್ತಾಯಿತು
ಆಯ್ತು, ಅವಾಗ ಖುಷಿಯಾಗಿ ಹೋಗ್ತೀವಿ. ಇವಾಗ ಬೇರೆ ಊರಿಗೆ
ಹೆಂಗ್ ಖುಷಿ ಹೋಗ್ತೀರಾ?
ಅಲ್ಲ, ಅಲ್ಲಿ ಗೊತ್ತಾಗಲ್ಲ.
ಹೋಗ್ಬೇಕಾದ್ರೆ ಅಲ್ಲ, ಬೇರೆ ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಮಾಡ್ಕೊಂಡು ಹೋಗಿರ್ತೀವಿ, ನಮ್ಗೆ ಗೊತ್ತಾಗಲ್ಲ.
ಭಯ ಬಿದ್ಕೊಂಡು ಹೋಗ್ತೀರಾ?
ಅದೇ ನಮ್ಗೇನೋ ಯಾವುದೇ ಒಂದು ಸಿದ್ಧತೆ ಮಾಡ್ಕೊಳ್ಳದೆ ಹೋದ್ರೆ ಅಲ್ಲಿ ಊಟ ಇಲ್ಲಿ ತಿಂಡಿ ಎಲ್ಲ ಹ್ಮ್
ಕೇಳಿ, ಮೃತ್ಯು ಭಯಬೇಕೆ?
ಹ್ಮ್ ಹ್ಮ್
ಡಿ ವಿ ಜಿ ಕೇಳಿ, ನಿಮ್ಮ ನಿಮ್ದು ಇಟ್ಕೊಳ್ಳಿ ಸ್ವಲ್ಪ ಹೊತ್ತು, ಇವರೇನು ಹೇಳ್ತಾರೆ ಕೇಳಿ. ಮೃತ್ಯುವಿಂ ಭಯವೇಕೆ ದೇಶಾಂತರ ಕೊಯ್ಬ ಮಿತ್ರನಾಥನ್ ಸತ್ರ ಹೊಸದಿರ್ಪದು ಸಾತ್ವಿಕದಿ ಬಾಳ್ದವಂ ಗೆತ್ತಲೇ ಭಯವಿಹುದು ಸತ್ರ ಹೊಸದಿರ್ಪುದು ನಡೆ ಮಂಕುತಿಮ್ಮ. ಇನ್ನೇನು ಬೇಕು ನಿಮಗೆ?
ಹ್ಮ್
ನೀವು ಸತ್ ಸಾತ್ವಿಕದಲ್ಲಿ ಬದುಕಿಲ್ಲ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ರಜೋಗುಣದಲ್ಲಿದ್ದರೆ ಭಯ, ಸಾತ್ವಿಕದಲ್ಲಿ ಭಯ ಇಲ್ಲ. ಒಪ್ಕೋತೀರಾ? ರಜೋಗುಣದಲ್ಲಿ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸು, ಭಯ, ಉದ್ವೇಗ ಇದೆಲ್ಲ.
ಹ್ಮ್
ಸತ್ವದಲ್ಲಿ ಭಯ ಇಲ್ಲ ಸರ್. ಶುದ್ಧ ಸತ್ವದಲ್ಲಿ ಭಯ ಇಲ್ಲ. ಯಾಕಿಲ್ಲ ಅಂದರೆ ನಿಮ್ಮತನ ಅಲ್ಲಿರುವುದಿಲ್ಲ.
ಒಂಥರ ಕಳ್ಕೊಂಡಿರ್ತೀವಿ.
ಪರಮಾತ್ಮ ತತ್ವದ ಜೊತೆ ನೀವು ಸೇರಿಕೊಂಡು you become a flute in the hands of Lord and allow him to sing his song to you. Is the flute bearer. You just become a flute. Music ಅವನು ಹೊಡಿತಾನೆ, ನಿಮಗೇನು ಕಷ್ಟ? ಇದು ಸಾಧನೆ. ಓಂಕಾರ ಆಯಿತು, ಬ್ರಹ್ಮ ಆಯಿತು, ಅಯಮಾತ್ಮ ಬ್ರಹ್ಮ ಆಯಿತು, ಮೃತ್ಯು ನಿನಗಲ್ಪತೆ ಆಯಿತು. ಸಾಧನೆಗೆ ಬಂದಾಗ ಸತ್ವಗುಣ ಸಂಪನ್ನರಾಗಬೇಕು, ಸತ್ವಗುಣ ಬೆಳೆಸ್ಕೊಳ್ಬೇಕು. ಯಾರೋ ಒಬ್ಬರು ಕೇಳ್ತಾರೆ, ನೀವು ಈ ಥರ ಎಲ್ಲ ಸತ್ವಗುಣ ಒಬ್ಬರೇ ಕೂತ್ಕೊಂಡು ಹಿಂಗೆ ಮಾತಾಡ್ತಿದ್ರೆ ದೇಶ ಉದ್ಧಾರ ಆಗೋದು ಹೇಗೆ, ಜನಗಳನ್ನೆಲ್ಲ ಯಾರು ನೋಡ್ಕೋತಾರೆ, ಅವನ್ನೆಲ್ಲ ಯಾರು ಮಾಡ್ತಾರೆ, ಏನು ಮಾಡ್ತಾರೆ, ಹಾಗೆ ಹೀಗೆ. ಕೆಲವರು ದಾನ ಧರ್ಮ ಅದು ಮಾಡೋದು, ತುಂಬ ಸಂಪಾದನೆ ಮಾಡಿರ್ತಾರೆ, ದಾನ ಮಾಡ್ತಾರೆ, ಧರ್ಮ ಮಾಡ್ತಾರೆ, ಎಲ್ಲರೂ ಹೋಗಿ ಫೇಸ್ಬುಕ್ಕಲ್ಲೆಲ್ಲ ಹಾಕ್ತಾರೆ ಫೋಟೋ ದೊಡ್ಡ ದೊಡ್ಡದು, ದೇವಸ್ಥಾನದಲ್ಲಿ ಕಲ್ಲು ಹಾಕ್ಸಿ ಕಟ್ತಾರೆ, ದಾನ ಧರ್ಮ. ಈ ದಾನ ಧರ್ಮದಲ್ಲಿ ಒಂದು ಸ್ವಲ್ಪ ತಪ್ಪಿದೆ. ಹೇಳೋ ಮೊದಲು ಹೇಳ್ತಾರೆ, ಏನು ತಪ್ಪಿದೆ? ಎಷ್ಟು ದಿವಸ ನೀವು ದಾನ ಮಾಡ್ತೀರಾ, ಎಷ್ಟಂತ ಮಾಡ್ತೀರಾ?
ಅದಕ್ಕೆ ಉಪಯೋಗ ಎಷ್ಟಾಗುತ್ತೆ ನೋಡೋದು.
ಎಷ್ಟು ದಿನ ಮಾಡ್ತೀರಾ?
ಇಲ್ಲ.
ನಿಮ್ಮ ಹತ್ರ ಎಷ್ಟು ದುಡ್ಡಿದೆ? ಎಷ್ಟು ಜನ ಇದ್ದಾರೆ ಹೊರಗಡೆ ನಿರ್ಗತಿಕರು?
ಹ್ಞೂ.
ನೀವು ಎಷ್ಟು ಮಾಡ್ತೀರಾ? ಎಷ್ಟು ದಾನ ಮಾಡ್ತೀರಾ? That will also become a burden. ನಿಮ್ಮ ಒಳ್ಳೆ ಕೆಲಸ ಕೂಡ ಧರ್ಮ ಕಾ ಧರ್ಮ ಅಳವಡಿಸೋದು ಕೂಡ ನಿಮಗೊಂದು ಬರ್ಡನ್ ಆಗುತ್ತೆ. ಆವಾಗ ನೀವು ಧರ್ಮವನ್ನೇ ಕ್ವಶನ್ ಮಾಡಬೇಕಾಗುತ್ತೆ. Why should you water into the forest? Why should you water into the forest?
Forest.
ನೀವೇನು ಮಾಡೋದು? ದಾನ ಧರ್ಮ ಏನು ಮಾಡೋದು? ಹಾಂ, ಯೋಚನೆ ಮಾಡಿ. It pricks you. ಒಂದು ದಿವಸ ನಿಮಗೆ ನಾನು ಏನು ಮಾಡ್ತಾಯಿದ್ದೀನಿ, ನಾನೇನು ದಾನ ಮಾಡ್ತಾಯಿದ್ದೀನಿ, ನಾನೇನು ಧರ್ಮ ಮಾಡ್ತಾಯಿದ್ದೀನಿ, ನನಗೇನಾಗ್ತಾಯಿದೆ ಒಳಗೆ? You do it. ನಿಮ್ಮ ಮನಸ್ಸಿಗೆ ಆ ಸಮಾಧಾನ ಬಂದರೆ ಮಾಡಿ. ಇಲ್ಲ ನನ್ನಿಂದ ಅವ್ನು ಡೆವಲಪ್ ಆಗಿ ನಾನು ಅಷ್ಟು ಅಷ್ಟು ಜನಕ್ಕೆ ಮಾಡಿದ್ದೀನಿ, ಇಷ್ಟು ಜನಕ್ಕೆ ಮಾಡಿದ್ದೀನಿ, ಹಾಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ, ನಾನು ಇಲ್ಲೇ ಇಲ್ಲ ಅಂದರೆ you are unnecessarily bloating your ego.